ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಮಠದಲ್ಲಿ ನಾಳೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇಂದು ಸಂಸ್ಥಾಪಕರು ಹಾಗೂ ಗುರೂಜಿ ಶ್ರೀ ಶ್ರೀ ಡಾಕ್ಟರ್ ರಾಜೇಶ್ ರವರು ಇಂದು ಪತ್ರಿಕಾಗೋಷ್ಠಿ ನಡೆಸಿದರು. ಇದೇ ವೇಳೆ ಮಾತನಾಡಿದ ಶ್ರೀ ಶ್ರೀ ಡಾಕ್ಟರ್ ಗುರೂಜಿ ಅವರು, ನಾಳೆ ಬೆಳಿಗ್ಗೆ ಮಠದಲ್ಲಿ 6ರಿಂದ 9 ಗಂಟೆವರೆಗೂ ಶ್ರೀ ವಿಜಯಕಾಳಿ ಅಮ್ಮನವರ ವಿಗ್ರಹವನ್ನು ತಲೆ ಮೇಲೆ ಇಟ್ಟು ತೀರ್ಥಸ್ಥಾನ ನಡೆಯುತ್ತದೆ. ನಂತರ ಹುಲ್ಕೆರೆ ಕೊಪ್ಪಲಿನ ಶ್ರೀ ಕಾಡು ಬಸವೇಶ್ವರ ದೇವಸ್ಥಾನದಿಂದ ಪ್ರಸನ್ನ ಬಸಪ್ಪನ ಜೊತೆ ಮೆರವಣಿಗೆಯಲ್ಲಿ ಮಹಿಳೆಯರು 101 ಕಳಸ ಹಾಗೂ ಹಾಲಿನ ಜೊತೆಗೆ ಬಂದು ಬಸಪ್ಪನವರಿಗೆ ಅಭಿಷೇಕ ಮಾಡಲಾಗುತ್ತದೆ. ನಂತರ ಪ್ರತ್ಯಂಗಿ ದೇವಿಗೆ ಪ್ರತ್ಯಂಗಿ ಹೋಮ ನಡೆಸಲಾಗುವುದು. ಮಹಿಳೆಯರಿಗೆ ಪಂಚಾಂಗವ್ಯ ದೀಪ ಕೊಡಲಾಗುತ್ತದೆ. ದೀಪ ಹಚ್ಚುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಹಾಗೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಠದ ಭಕ್ತರು ಹಾಜರಿದ್ದರು.
ಹಾಲಭಿಷೇಕ ಇರುತ್ತೆ ಅಂದರೆ ವರ್ಷಕ್ಕೊಮ್ಮೆ ಹಾಲಭಿಷೇಕ ಇರುತ್ತೆ. ಪ್ರತಿ ಭೀಮನ ಅಮಾವಾಸ್ಯೆಗೆ ಮಾತ್ರ ಮಾಡುವಂಥದ್ದು ಕಾರ್ಯಕ್ರಮ. ಆಗ ಅದಕ್ಕೆ ಹಾಲನ್ನ ತಂದು ಬಸವಣ್ಣವರು ಸ್ವತಃ ತಾವೇ ಭಕ್ತರೇ ಬಂದು ನಿಂತು ಅಭಿಷೇಕ ಮಾಡುವಂಥದ್ದು ಒಂದು ವಿಶೇಷ.
ಕಂಟಿನ್ಯೂ ಮಾಡಿ.
ವಿಜಯಕಾಳಿ ಪವಾಡ ಬಸವ ನಕ್ಷತ್ರದ ತೀರ್ಥ ಸ್ನಾನ ಎಂದಿನಂಗೆ ಬೆಳಿಗ್ಗೆ ಮಾರ್ನಿಂಗ್ 6 ಗಂಟೆಯಿಂದ 9 ಗಂಟೆವರೆಗೂ ತೀರ್ಥ ಸ್ನಾನ ಇರುತ್ತೆ. 9ರಿಂದ 12ರವರೆಗೆ ಬಸವಪ್ಪನವ್ರದ್ದು ಹಾಲಭಿಷೇಕ ವಿಶೇಷವಾಗಿರುತ್ತೆ. 12 ಗಂಟೆಗೆ ಮಹಾಮಂಗಳಾರತಿ ಆಗ್ತದೆ. ಪ್ರತ್ಯಂಗಿರ ಹೋಮ 12ರಿಂದ 1 ಗಂಟೆ ಮುಗಿಯುತ್ತೆ. 1 ಗಂಟೆ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ. ನಿಮ್ಮದೇ ಕಾರ್ಯಕ್ರಮ. ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ. ಪ್ರತಿಯೊಬ್ಬರು ಕೂಡ ಬಸವಣ್ಣವರ ಆಶೀರ್ವಾದ ಸಿಗಲಿ. ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಫಲ.